ನಾವು ಈ ಬಾರಿ ಕೈಕಟ್ಟಿ ಕೂರುವ ಪ್ರಸಂಗವೇ ಇಲ್ಲ. ನೀವೇನಾದ್ರೂ ಏನೇ ನೀವು ಮಾಡಿದ್ರು ಅದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ಕೊಡ್ಲಿಕ್ಕೆ ಹಿಂದೂ ಸಮಾಜ ಸೆಟೆದು ನಿಂತಿದೆ. ನೀವು ದಯವಿಟ್ಟು ಬಹಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀವಿ, ಇಂಥ ವಿಚಾರಕ್ಕೆ ಕೈ ಹಾಕ್ಬೇಡಿ, ಇಂಥ ಹೇಳಿಕೆಗಳನ್ನ ಕೊಡಬೇಡಿ. ನಾನು ಸಿದ್ದರಾಮಯ್ಯನವರಿಗೆ ನೇರವಾಗಿ ಹೇಳ್ತೀನಿ, ಯಾವುದೋ ಪ್ರತಾಪ್ ಸಿಂಹ ಅವರ ತಮ್ಮನನ್ನ ಬಂಧಿಸ್ಲಿಕ್ಕೆ ನಿಮಗೆ ಆಗತ್ತೆ, ಇಂಥ ಹೇಳಿಕೆ ಕೊಟ್ಟ ಬಿ ಕೆ ಹರಿಪ್ರಸಾದ್ ಅವರನ್ನ ಬಂಧಿಸ್ಲಿಕ್ಕೆ ನಿಮ್ ಕೈಲಿ ಆಗೋದಿಲ್ವಾ? ಹೇಳಿಕೆಗಳನ್ನ ಮತ್ತೆ ಪ್ರಚೋದಾತ್ಮಕ ಹೇಳಿಕೆಗಳನ್ನ ಕೊಟ್ಟಾಗ ಬಂಧಿಸ್ತೀವಿ ಅಂತ ಕೂತ್ಕೊಂಡು ಹೇಳುವಂತಹ ಗೃಹ ಮಂತ್ರಿಗಳಿಗೆ ಈಗ ಈ ಹೇಳಿಕೆ ಪ್ರಚೋದಾತ್ಮಕ ಹೇಳಿಕೆ ಅಂತ ಅನ್ನಿಸ್ತಾ ಇಲ್ವಾ? ಕೇವಲ ಕೇಸರಿ ಹಾಕಿರ್ತಕ್ಕಂಥವ್ರು ಅಥವಾ ಹಿಂದೂ ಕಾರ್ಯಕರ್ತರು ಮಾತ್ರ ನಿಮಗೆ ಕಣ್ಣಿಗೆ ಕಾಣಿಸ್ತಿದಾರ? ನಿಮ್ಮದೇ ಪಕ್ಷದ ಬಿ ಕೆ ಹರಿಪ್ರಸಾದ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಗೆ ನೀವು ಈ ಕೂಡಲೇ ಅವರನ್ನ ಬಂಧಿಸ್ಬೇಕು, ಈ ಕೂಡಲೇ ಅವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕು. ಬೇರೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯನವ್ರನ್ನ ಏನಾದ್ರೂ ಸಣ್ಣದೊಂದು ಮಾತಾಡಿದ್ರೆ ಅವ್ರನ್ನ ಬಂಧಿಸಿ ಜೈಲಿಗೆ ಹಾಕ್ಲಿಕ್ಕೆ ಗೊತ್ತಾಗುತ್ತೆ. ಅವ್ರ ಮೇಲೆ ಎಫ್ ಐ ಆರ್ ಇದೇ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸಾಲು ಸಾಲು ಎಫ್ ಐ ಆರ್ ಗಳಾಗುತ್ತೆ. ಯಾವುದೋ ಮೈಸೂರಿನಲ್ಲಿ ಮೈಸೂರು ಮೈ ಮೈ ದಶ ಮೈ ಮೈಷ ಮಹಿಷ ದಸರಾ ಅಂತ ಮಾಡಿದಾಗ ಆ ಮಹಿಷ ದಸರಾ ಅಂತ ಮಾಡಿದಕ್ಕೆ ಏನೋ ಒಂದು ಪೋಸ್ಟ್ ಮಾಡಿದಕ್ಕೆ ಆತನ ಮೇಲೆ ಇಲ್ಲಿ ಎಫ್ ಐ ಆರ್ ಆಗುತ್ತೆ. ತುಮಕೂರು ವ್ಯಕ್ತಿ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಮಾಡಿದಕ್ಕೆ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗುತ್ತೆ. ಇದೇ ಬಿ ಕೆ ಹರಿಪ್ರಸಾದ್ ತನ್ನ ನಾಲಿಗೆ ಹರಿಬಿಟ್ಟು ಈಗ ಹೇಳ್ತಾನೆ, ಪುರಾಣ ಇತಿಹಾಸ ಅಂತ ಕುತ್ಕೊಂಡು ಹೇಳ್ತಾನೆ. ರಾಮನ ಇತಿಹಾಸ ಪುರಾಣವೋ ಅದು ನೈಜ ಇತಿಹಾಸವೋ ಅದು ರಾಮನ ಭಕ್ತರಿಗೆ ಗೊತ್ತಿದೆ, ನಿಮಗೇನ್ ಗೊತ್ತು? ನೀವು ಮಹಿಷನ ಹಿಂದೆ ಹೋದವರು ಮಹಿಷನ ಇತಿಹಾಸವನ್ನ ತಿಳ್ಕೊಳ್ಳಿ. ಮಹಿಷನ ಮಕ್ಕಳಿಗೆ ರಾಮನ ಬಗ್ಗೆ ಬೇಕಾಗಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ರಾಮನ ಇತಿಹಾಸದ ಬಗ್ಗೆ ಕೆಣಕುವಂತ ಕೆಲಸ ಇವರಿಗೆ ಯಾಕೆ? ಇವ್ರು ಯಾರು ಹೇಳೋದಕ್ಕೆ? ಎಲ್ಲೋ ರಾಮ ಮಂದಿರ ಆಗ್ತಿದೆ, ನಿಮಗೆ ನಾನು ನಿಜವಾಗ್ಲೂ ಕಾಂಗ್ರೆಸ್ನವ್ರು ಎಲ್ಲಿಗೆ ಬಂದು ತಲುಪ್ತಿದ್ದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ರಾಮನ ಮಂದಿರ ಆಗ್ತದೆ, ರಾಮನ ಭಕ್ತರಿಗೆ ಸಂತೋಷ, ನಿಮಗೆ ಯಾಕೆ ಉರಿ, ನಿಮಗೆ ಯಾಕೆ ಕೋಪ, ನೀವ್ ಯಾಕೆ ಕೆರ್ಕೊಳ್ತಾ ಇದ್ದೀರಿ, ನೀವ್ ಯಾಕೆ ಏನೇನೋ ಹೇಳ್ತಾ ಇದ್ದೀರಿ? ಭದ್ರತೆ ಕೊಡ್ಬೇಕಂತೆ. ಯಾರಿಗ್ ಭದ್ರತೆ ಕೊಡ್ಬೇಕು? ಶಿವಮೊಗ್ಗದಲ್ಲಿ ಯಾವ ಭದ್ರತೆ ಯಾರಿಗ್ ಕೊಟ್ರಿ? ನೀವೇ ಸರ್ಕಾರ ಬಂದಾದ್ಮೇಲೆ ಶಿವಮೊಗ್ಗದಲ್ಲಿ ಯಾರಿಗೆ ಏನ್ ಭದ್ರತೆ ಕೊಟ್ರಿ? ಇದೆಲ್ಲವೂ ಕೂಡ ಪ್ರಚೋದಿಸ್ತಾ ಇರೋದು. ಏನೋ ಒಂದು ನಡಿಬೇಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲೆಕ್ಷನ್ಗೆ ಇವರಿಗೆ ಏನೋ ಒಂದು ಬೇಕು. ರಾಮ ಮಂದಿರದ ಉದ್ಘಾಟನೆ, ರಾಮಲಲ್ಲ ಪ್ರತಿಷ್ಠಾಪನೆ ಬಹಳ ಶಾಂತಿಯುತವಾಗಿ ನಡೀತಾ ಇದೆ. ಇಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದೊಂದು ದೈವ ಕಾರ್ಯ. ಇಲ್ಲಿ ರಾಕ್ಷಸ ವರ್ತನೆ ಬೇಡ. ಯಾವುದೇ ಕಾರಣಕ್ಕೂ ರಾಕ್ಷಸ ವರ್ತನೆಯನ್ನ ತೋರಿಸ್ಲಿಕ್ಕೆ ಹೋಗ್ಬೇಡಿ. ಅಥವಾ ನಾವು ಅದೇನೋ ಮಾಡ್ಬಿಡ್ತೀವಿ, ಈ ರೀತಿ ಪ್ರಚೋದಾತ್ಮಕ ಹೇಳಿಕೆಯನ್ನ ನೀವೇ ಕೊಟ್ಟು ಯಾರ ಮನಸ್ಸಿನಲ್ಲೂ ಇಲ್ಲದೆ ಇರೋದನ್ನ ನೀವೇ ಬಿತ್ತಿ ನೀವೇ ಅವರಿಂದ ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದೀರಾ. ಈಗ ಯಾರಿಗೂ ಈ ಐಡಿಯಾವೇ ಇರ್ಲಿಲ್ಲ ಅಲ್ಲ, ಏನೋ ಮಾಡ್ಬೇಕು ಆ ಗೋಧ್ರಾ ಹತ್ಯಾಕಾಂಡಕ್ಕೆ ನಾವು ಇಲ್ಲಿ ಯಾರೋ ಒಬ್ಬ ಮುಸಲ್ಮಾನ್ ಈಗ ಅನ್ಕೋಬಹುದು, ನಾನೀಗ ಅದಕ್ಕೆ ಪ್ರ ಇದನ್ ಮಾಡ್ಬೇಕು, ನಾನೀಗ ಅದಕ್ಕೆ ಸೇಡ್ ತೀರಿಸ್ಕೋಬೇಕು ಅನ್ನೋದನ್ನ ಇವರೇ ಹೇಳ್ಕೊಡ್ತಿದಾರ.
ಎಷ್ಟೋ ಜನರನ್ನ ನಾನು ನೋಡ್ತಾ ಇದ್ದೀನಿ ಇವತ್ತು, ಎಷ್ಟೋ ಜನರು ಬರವಣಿಗೆಗಳನ್ನ ನಾನು ಗಮನಿಸ್ತಾ ಇದ್ದೀನಿ. ಇದು ಮುಸಲ್ಮಾನರ ಭಾವನೆಗಳ ಮೇಲೆ ರಾಮ ಮಂದಿರ ಕಟ್ಟಿದ್ದೀರಿ ಅಂತ ಬರೀತಿದ್ದಾರೆ. ಅವ್ರಿಗೆಲ್ಲ ಇವರೇ ಪ್ರಚೋದನೆ ಕೊಡ್ತಾ ಇದ್ದೀರಾ? ರಾಮ ಮಂದಿರಕ್ಕೆ ಸಾಲು ಸಾಲು ಬಸ್ಗಳ ಮೇಲೆ ಜನ ಹೋಗ್ತಿದ್ದಾರೆ, ರಾಮನ ಭಕ್ತರು ಹೋಗ್ತಿದ್ದಾರೆ, ನೀವೇನೋ ಮಾಡಿ ಅಂತ ಹೇಳಿ ಇವರೇ ಹಿಂಟ್ ಕೊಡ್ತಿದ್ದಾರಾ? ನಮ್ ಸರ್ಕಾರ ಇದೆ, ನಾವು ನೋಡ್ಕೊಳ್ತೀವಿ ಅನ್ನೋ ರೀತಿಲಿ ಹೇಳ್ತಿದ್ದಾರಾ? ಈ
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.